ಹಾಯ್ ಎಲ್ಲರಿಗೂ ನಮಸ್ತೆ, welcome back to M K Savideepa YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ ಹೇಳಕತ್ತೀನಿ. ಸೊ ಹೆಸರಲ್ಲೇ ಇರೋ ಥರ ಎಂ ಕೆ ಸವಿದೀಪು ಅಂತಂದ್ರೆ ಅದ್ರ ಅರ್ಥ ಹೇಳ್ತೀನಿ. ಎಂ ಅಂತಂದ್ರೆ ಮಹಾರಾಷ್ಟ್ರ, ಕೆ ಅಂತಂದ್ರೆ ಕರ್ನಾಟಕ. ಸೊ ಫಸ್ಟ್ಗೆ ಮಹಾರಾಷ್ಟ್ರ ಎಂ ಎಂ ಅಂತ ಯಾಕೆ ಬರ್ದೇನಂದ್ರೆ, ನಾನಿವಾಗ ಇರುವಂಥದ್ದು ನನ್ನ ಒಂದು ನೆಲೆ, ಸ್ಥಿರವಾದ ನೆಲೆ ಅಂದ್ರೆ ಮಹಾರಾಷ್ಟ್ರ. ಸೊ ಹಾಗಾಗಿ ನಾನು ಎಂ ಅಂತೇಳಿ ಸ್ಟಾರ್ಟಿಂಗ್, ಕೆ ಅಂತಂದ್ರೆ ಕರ್ನಾಟಕ, ಮಹಾರಾಷ್ಟ್ರದ ಸೊಸೆ ಕರ್ನಾಟಕದ ಮಗಳು. ಸೊ ಈ ವಿಡಿಯೋದೊಳಗೆ ನಾನು ನಿಮ್ಗೆ ಏನು ಹೇಳೋಕೆ ಇಷ್ಟಪಡಕತ್ತೀನಪ್ಪ ಅಂತಂದ್ರೆ, ಗಂಡನ ಹೆಸರು ಹೇಳುವಾಗ ಹಂಗೆ ಹೆಸರು ಹೇಳಕ್ಕೆ ಬರಂಗಿಲ್ಲ, ಅದಕ್ಕೆ ಏನಾದರೂ ಒಂದು ಅರ್ಥ ಇಟ್ಟು ಒಂದು ಪದ್ಧತಿ ಎಲ್ಲ ಕಡೆ ಐತಿ. ಹಾಗಾಗಿ ನಾನು ಇವತ್ತು ಒಂದು ನಾಲ್ಕು ಹೇಳಿದ್ರಾಯ್ತು. ಹೆಂಗೂ ನಾನು ಕೂಡ ಚೆನ್ನಾಗಿ ಸೀರೆ ಉಟ್ಕೊಂಡು ಬಳೆ ಹಾಕ್ಕೊಂಡು ನಮ್ಮ ಒಂದು ಟ್ರೆಡಿಷನಲ್ ಲುಕ್ದೊಳಗೆ ನಿಮ್ಮ ಜೊತೆ ಕಾಣಿಸ್ಕೊಳಕತ್ತೀನಿ. ಹಾಗಾಗಿ ಒಂದು ನಾಲ್ಕು ನನಗೆ ಗೊತ್ತಿರುವಂಥದ್ದನ್ನು ಗಂಡನ ಹೆಸರು ಅರ್ಥ ಇಟ್ಟು ಹೇಳುವಂಥದ್ದನ್ನು ಸ್ವಲ್ಪ ಕನ್ನಡದಾಗ ಸ್ವಲ್ಪ ಮರಾಠಿ ಒಳಗೆ ನಾನು ಹೇಳ್ತೀನಿ. ಮರದಾಗಿರೋದು ಪಲ್ಯ, ಕಾಲಾಗಿರೋದು ಪಿಲ್ಲೆ, ನಮ್ಮ ಯಜಮಾನ್ರಿರೋದು ಅಲ್ಲೇ, ನಾನಿದ್ದಿದ್ದು ಇಲ್ಲೇ. ದೀಪಕ್ ಅವರು, ನಮ್ಮ ಮನೆ ಹೆಸರು ದೀಪಕ್. ಹಾಗಾಗಿ ನಾನು ಅದನ್ನು ಹೇಳಕತ್ತೀನಿ. ಸೊ ಇನ್ನೊಂದು ಏನಪ್ಪ ಅಂತಂದ್ರೆ, ಆಕಾಶದೊಳಗೆ ನಕ್ಷತ್ರ ಚಂದ, ಭೂಮಿಗೆ ಹಸಿರು ಚಂದ, ಗಂಡನಿಗೆ ಹೆಂಡತಿಯ ನಗುವೆ ಚಂದ, ದೀಪಕ್. ಸೊ ಕೆಲವೊಂದನ್ನು ಹಿರಿಯರು ಪದ್ಧತಿ ಅಂದ್ರೆ ಮೊದಲಿಂದನೇ ಹೇಳ್ಕೊತಾ ಒಂದಕ್ಕೊಂದು ಪದ ಕೂಡಿಸ್ಕೊಂತ ತಮ್ಮ ಗಂಡನ ಒಂದು ಸ್ವಭಾವ ಯಾವ ಥರ ಇರ್ತೈತಿ ಅದ್ರ ಮ್ಯಾಗ ಒಂದಷ್ಟು ಅರ್ಥ ಹಾಕಿ ಗಂಡನ ಹೆಸರು ಹೇಳ್ತಾರ. ಸೊ ನಿಮ್ಗೆ ಯಾವುದಾದ್ರೂ ಗೊತ್ತಿದ್ರು ನೀವು ಕಮೆಂಟ್ ಮಾಡಿ ಹೇಳ್ರಿ. ನನಗೆ ಈ ಸದ್ಯಕ್ಕೆ ಎಷ್ಟು ಗೊತ್ತದವಲ್ಲ ಅಷ್ಟು ಅಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಪಟ ಪಟ ಹೇಳ್ಬೇಕು, ಒಂದು ಸ್ವಲ್ಪ ಇರ್ರಿ ಹೇಳ್ತೀನಿ. ಕಾಲಾಗ ಸ್ಟ್ಯಾಂಡರ್ಡ್ ಬೂಟು, ಕೈಯೊಳಗ ಸಾವಿರಾರು ನೋಟು, ಕಾರ್ ತಗೊಂಡು ಕರಿಯಕ್ಕೆ ಬರ್ತಾರ ದೀಪಕ್ ಅವರು. ಓಕೆ, ಅದಾದ್ಮ್ಯಾಗ ಮತ್ತು ಇನ್ನೊಂದು ಯಾವುದು ಒಂದು ಹಿಂದಿ ಒಳಗೆ ಮರಾಠಿ ಒಳಗತ್ತೀನಿ. ತುಳಜಾಪುರ ಅಂಬಾಭವಾನಿಚ ಮಂದಿರ್ ಮೇ ಹಾಯ್ एकशे एक पैरी. तुळजापूर अंबाभवानी मंदिरमध्ये आहे एकशे एक पैरी. दीपकचे नाव घेते आंब्याचे कैरी. ಸ್ವಲ್ಪ ಮಿಸ್ಟೇಕ್ ಆಯಿತು, ಸೊ ನೀವೇ ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ. ಇನ್ನೊಂದು ಕಾಮಿಡಿ ಒಳಗೆ ಹೇಳ್ತೀನಿ, ಅದನ್ನು ಸ್ವಲ್ಪ ಸಣ್ಣ ಮಕ್ಕಳಿಗೆ ಅದೆಲ್ಲನೂ ಕೂಡ ಕಳಿಸ್ತಾರ. ಆಮೇಲೆ ಇನ್ನೊಂದು ಸ್ವಲ್ಪ ನಮ್ಮ ಕಡೆಗೆ ಏನಂತಾರ, ಸ್ವಲ್ಪ ಇದ್ರ ಥರ ಏನಂತಂದ್ರೆ ಸಿಟ್ಟ ಸಿಡುಕ ಇರ್ತಾರೆ ನೋಡ್ರಿ, ಆ ಥರದವರಿಗೆ ಸ್ವಲ್ಪ ಕಾಮಿಡಿ ಒಳಗೆ ಎಲ್ಲರೂ ಕೂತಲ್ಲೇ ನಿಂತಲ್ಲಿ ಹೇಳುವಂಥ ಅಂತಂದ್ರೆ, ಕಟ್ಟಿ ಕಟ್ಟಿ ರೊಟ್ಟಿ ಕಾರೇಳು ಹಿಂಡಿ ಕಟ್ಕೊಂಡು ಹೋಗಂದ್ರೆ ಸಟ್ಕೊಂಡು ಹೋಗ್ತಾರ. ಈ ಥರದ್ದೊಂದು ಇದೊಂದಾಯ್ತು. ಅದಾದ್ಮ್ಯಾಗ.
ಮ್ಯಾಗ ಗಂಡ್ಮಕ್ಳು ಹೇಳುವಂಥದ್ದು ಎಲ್ಲ ಹೆಣ್ಮಕ್ಳೇ ಹೇಳ್ತಾರ, ಅದ್ರಾಗ ಒಂದು ಗಂಡ್ಮಕ್ಳು ಹೇಳೋದನ್ನ ಹೇಳ್ತೀನಿ. ಅದು ಕಾಮಿಡಿ ಆಗೈತಿ, ಸೀರಿಯಸ್ ಆಗಿ ತಿಳ್ಕೊಬೇಡ್ರಿ. ಹಗ್ಗಲ್ಲೇ ಹೊಡೆದ್ರೆ ಮಗ್ಲಿಗೆ ಬರ್ತಾಳ ಅಂತೇಳಿ ಮುಂದೆ ಹೆಂಡತಿ ಹೆಸರು ಹೇಳೋದು. ಓಕೆ, ಅಂದ್ರೆ ಇದು ಒಂಥರ ಕಾಮಿಡಿ ಆಗಿ ತಿಳ್ಕೊಂಡು ಸುಮ್ಮನೆ ಎಲ್ಲರೂ ಸೇರಿರ್ತಾರ, ಎಲ್ಲಾರ ಫಂಕ್ಷನ್ಗೆ ಹೋದಾಗ ಆರತಿ ಅದೆಲ್ಲ ಮಾಡುವಾಗ ಒಬ್ಬರು ಒಬ್ರು ಹೆಣ್ಮಗಳು ಆರತಿ ಮಾಡಿ ಇನ್ನೊಬ್ರು ಹೆಣ್ಮಗಳಿಗೆ ಆರತಿ ಕೊಡ್ಬೇಕಂದ್ರ ಹಂಗ ಇಸ್ಕೊಳಂಗಿಲ್ರಿ. ಅದಕ್ಕೆ ಒಂದೇನಾದ್ರೂ ಈ ಥರ ನೀವು ಹೇಳ್ರಿ, ಗಂಡನ ಹೆಸರು ಹೇಳ್ರಿ ಅಂತೇಳಿ. ದಿನ ಯಾರು ಕೇಳಕ್ ಹೋಗಲ್ಲ, ಹೇಳಕ್ ಹೋಗಲ್ಲ. ಎಲ್ಲರ ಹೋದಲ್ಲಿ ಬಂದಲ್ಲಿ ಈ ಥರದ ತಮಾಷೆ. ಅದ್ರಾಗ ನಮ್ಮ ಹೆಣ್ಣು ಹೆಣ್ಮಕ್ಳು ಎಲ್ಲರ ಸೋಬಾನ್ಗೆ ಹೋದಾಗ, ಕುಬ್ಸಕ್ಕೆ ಹೋದಾಗ, ಮದ್ವೆಗೆ ಹೋದಾಗ, ಎಲ್ಲಾದ್ರೂ ದೇವಸ್ಥಾನಕ್ಕೆ ಹೋದಾಗ ಆರತಿ ಮಾಡೋಂಥ ಟೈಮ್ದೊಳಗೆ ಈ ಥರ ಎಲ್ಲನೂ ಕೂಡ ಹೇಳ್ತಾರ. ಈ ಸದ್ಯಕ್ಕೆ ನಾನು ಯಾವುದು ಮತ್ತೊಂದು ನೆನ್ಪು ಮಾಡ್ಕೋಬೇಕಂದ್ರೆ ಸಡನ್ನಾಗಿ ಮಾಡ್ಬೇಕಂತ ಐಡಿಯಾ ಬಂತು ನನಗೇನ. ಫಸ್ಟ್ಗೆ ಮಾಡ್ಬೇಕಂದ್ರೆ ಒಂದಷ್ಟು ನೆನಪರ ಮಾಡ್ಕೋತಿದ್ದೆ. ಆಮೇಲೆ ಮತ್ತಂದ್ರೆ ಯಾವ್ದ್ರಿ ಮತ್ತಂದು ಯಾವ್ದ್ರಿ ನಾನೇ ಕ್ರಿಯೇಟ್ ಮಾಡ್ಕೊಂಡು ಹೇಳ್ಬೇಕು ಯಾವುದಾದ್ರು ಯಾವುದಾದ್ರು. ಸೋಮನಾಥನ ಸತಿ ಅನ್ಸಾವತಿ, ಸೋಮನಾಥನ ಸತಿ ಅನ್ಸಾವತಿ, ನಮ್ಮ ಮನೆಯನವರು ಸದಾ ಮಾಡ್ತಾರ ಕಿತಾಪತಿ, ದೀಪಕ್ ಅವರು. ಓಕೆ, ಇದೊಂದಾಯ್ತ. ತುಂಬಾ ಇದಾವ್ರಿ. ಅದಕ್ಕಂದ್ರ ಅವ್ರವ್ರ ಮೊದ್ಲಿಂತ ಹಳೆ ಕಾಲದಾಗ ಹೆಂಗ ಹಿರಿಯರ್ ಅಂತಂದ್ರ ಎಲ್ರೆ ಹೋದಾಗ ಗಂಡನ ಹೆಸರು ಅಂದಾಗ ಅವ್ರವ್ರ ಸ್ವಭಾವಕ್ಕ ಅವ್ರವ್ರು ಯಾವ ಥರ ನಡ್ಕೋತಾರ ಅದ್ರ ಮ್ಯಾಗ ಅದು ಪದ ಇದನ್ನ ಜೋಡಿಸಿ ಮಾಡಿ ಹೇಳ್ತಿದ್ರು. ಅದು ಒಬ್ಬರಿಂದ ಒಬ್ಬರಿಂದ ಹಿರಿಯಲ್ಲಿಂತ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಈ ಥರ ಎಲ್ಲ ಟ್ರಾನ್ಸ್ಫರ್ ಹಾಕೊಂತ ಹೋಯ್ತ. ನಮ್ಮ ತಾಯಿಯವರು ಕೂಡ ಭಾಳ ಚಂದ ಹೇಳ್ತಾರ. ಆ ಆ ರಾಮಪ್ಪ ಅವರ ಮೊಮ್ಮಗಳಾಗಿ ಬಂದೆ, ಹನುಮಂತಪ್ಪ ಅವರ ಮಗಳಾಗಿ ಬಂದೆ, ದೀಪಕ್ ಅವರ ಮಡದಿಯಾಗಿ ಬಂದೆ. ಸೊ ಇದು ಒಂದು ಸ್ವಲ್ಪ ಈಸಿ ಅನ್ಸ್ ಅನಿಸ್ತತಿ, ಪಟಕನ್ ನೆನಪು ಬರಂಗಿಲ್ಲ. ಓಕೆ, ಸ್ವಲ್ಪ ಜಾಸ್ತಿನೇ ಹೇಳ್ಕೊಬೇಕಂತ ಅನ್ಕೊಂಡಿದ್ದೆ, ಪಟ ಪಟ ಅಂತ ಎಷ್ಟು ನೆನಪು ಬಂದಾವ ಅಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ಈ ಒಂದು ಪದ ಹಚ್ಚಿ ಹೇಳುವಂಥ, ಒಂದು ಗಂಡನ ಹೆಸರು ಹೇಳುವಂಥ, ಪದ ಕಟ್ಟಿ ಹೇಳುವಂಥದ್ದು ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you.